ಲಕ್ಷಾಂತರ ಭಕ್ತರ ಆರಾಧ್ಯ ದೈವ ಮಾದಪ್ಪನ ಸನ್ನಿಧಿಯಲ್ಲಿ ಸಿಬ್ಬಂದಿಗಳ ರೀಲ್ಸ್, ಮೋಜು ಮಸ್ತಿಯ ವಿಡಿಯೋ ವೈರಲ್. ಮಹದೇಶ್ವರ ಬೆಟ್ಟದ ಕಚೇರಿಯಲ್ಲಿ ಕೆಲಸ ಬಿಟ್ಟು ಸದಾ ರೀಲ್ಸ್ ಮಾಡೋದ್ರಲ್ಲೇ ತಲ್ಲೀನರಾದ ಅಧಿಕಾರಿಗಳು. ಚಾಮರಾಜನಗರ ಜಿಲ್ಲೆ ಹನೂರು ತಾಲೂಕಿನಲ್ಲಿದೆ ಪವಾಡ ಪುರುಷ ಶ್ರೀ ಮಲೈ ಮಹದೇಶ್ವರ ಬೆಟ್ಟ. ಮಾದಪ್ಪನ ಕ್ಷೇತ್ರದ ಅಭಿವೃದ್ಧಿಯ ಕಡೆ ಗಮನ ಹರಿಸದೆ ಸದಾ ಮೋಜು ಮಸ್ತಿ ಮಾಡುತ್ತಿರುವ ಸೋಂಬೇರಿ ಸಿಬ್ಬಂದಿಗಳು. ಶ್ರೀ ಮಲೈ ಮಹದೇಶ್ವರ ಕ್ಷೇತ್ರದ ಕಚೇರಿಯಲ್ಲಿ ತಮಿಳು ಚಿತ್ರದ ಹಾಸ್ಯಕ್ಕೆ ನಟಿಸಿದ ಬೇಜವಾಬ್ದಾರಿ ನೌಕರರು. ಮಾದಪ್ಪನ ಬೆಟ್ಟದ ಅಭಿವೃದ್ಧಿ ವಿಭಾಗದ ಕೃಷ್ಣಕುಮಾರ್ ಹಾಗೂ ಪ್ರಭುಸ್ವಾಮಿ ರೀಲ್ಸ್ ಮೋಜಿಗೆ ಭಕ್ತರು ಗರಂ. ಈ ಹಿಂದೆ ಗಣಪತಿ ಪ್ರತಿಷ್ಠಾಪನಾ ಪೂಜಾ ವೇಳೆ ನಾಂಗನಾಚು ಪ್ರಕರಣದಲ್ಲೂ ಸುದ್ದಿಯಾಗಿದ್ದ ಮಾದಪ್ಪನ ಬೆಟ್ಟಕ್ಕೆ ಮತ್ತೊಮ್ಮೆ ಅಗೌರವ. ದಕ್ಷಿಣ ಭಾರತದ ಲಕ್ಷಾಂತರ ಭಕ್ತರ ಆರಾಧ್ಯ ದೈವ ಕರ್ನಾಟಕ ತಮಿಳುನಾಡಿನ ಗಡಿಯಲ್ಲಿ ಪವಾಡ ಪುರುಷ ನೆಲೆಸಿದ ಕ್ಷೇತ್ರವೆಂದರೆ ಅದು ಶ್ರೀ ಮಲೈ ಮಹದೇಶ್ವರ ಬೆಟ್ಟ. ಚಾಮರಾಜನಗರ ಜಿಲ್ಲೆಯ ಹನೂರು ತಾಲೂಕಿನ ಸಾಲು ಸಾಲು ಬೆಟ್ಟಗಳ ನಡುವೆ ದಟ್ಟ ಕಾಡಿನ ಮಧ್ಯದಲ್ಲಿದೆ ಈ ಪವಿತ್ರ ಪುಣ್ಯಕ್ಷೇತ್ರ. ಈ ಬೆಟ್ಟಕ್ಕೆ ಪ್ರತಿದಿನವೂ ಲಕ್ಷಾಂತರ ಭಕ್ತರು ಆಗಮಿಸಿ ಮಾದಪ್ಪನನ್ನು ನಮಿಸಿ ಕೈಮುಗಿದು ಕಣ್ತುಂಬಿಕೊಂಡು ತಮ್ಮ ಕೈಲಾದಷ್ಟು ಕಾಣಿಕೆಯನ್ನು ಮಾದಪ್ಪನ ಹುಂಡಿಗೆ ಹಾಕುತ್ತಾರೆ. ಈ ಮೊತ್ತ ಪ್ರತಿ ತಿಂಗಳಲ್ಲೂ ಕೋಟಿಯನ್ನ ದಾಟಿರುತ್ತದೆ. ಆದರೆ ಅಭಿವೃದ್ಧಿ ಮಾತ್ರ ನೆಲಕಚ್ಚಿದೆ. ಇದು ಯಾಕೆ ಎಂಬ ಪ್ರಶ್ನೆಗಳಿಗೆ ಹತ್ತು ಹಲವು ಉತ್ತರಗಳ ಜೊತೆ ಸಿಬ್ಬಂದಿಗಳ ಬೇಜವಾಬ್ದಾರಿಯೂ ಅತಿ ಮುಖ್ಯವಾದದ್ದು ಎಂಬ ಅಂಶ ಪದೇ ಪದೇ ಭಕ್ತರ ಕೆಂಗಣ್ಣಿಗೆ ಗುರಿಯಾಗಿದೆ. ಹೌದು ವೀಕ್ಷಕರೇ, ಹನೂರು ತಾಲೂಕಿನ ಮಲೈ ಮಹದೇಶ್ವರ ಬೆಟ್ಟದ ಕ್ಷೇತ್ರ ಅಭಿವೃದ್ಧಿ ಪ್ರಾಧಿಕಾರ ದೇವಾಲಯದ ವ್ಯಾಪ್ತಿಯಲ್ಲಿ ಬರುವ ಅಭಿವೃದ್ಧಿ ವಿಭಾಗದಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಕೃಷ್ಣಕುಮಾರ್ ಹಾಗೂ ಪ್ರಭುಸ್ವಾಮಿ ಎಂಬುವವರು ಬೆಟ್ಟದ ಕಚೇರಿಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದ ಸಮಯದಲ್ಲೇ ರೀಲ್ಸ್ ಮಾಡಿರುವ ವಿಡಿಯೋ ವೈರಲ್ ಆಗಿದೆ. ಇದಕ್ಕೆ ಆಕ್ಷೇಪ ವ್ಯಕ್ತಪಡಿಸಿರುವ ಭಕ್ತರು ಇಂಥವರಿಂದ ಬೆಟ್ಟದ ಅಭಿವೃದ್ಧಿ ಬಯಸೋದು ಸಾಧ್ಯವೇ ಎಂದು ಪ್ರಶ್ನಿಸಿದ್ದಾರೆ.
ತಮಿಳು ಚಿತ್ರದ ಹಾಸ್ಯದ ಸನ್ನಿವೇಶ ಮತ್ತು ಕನ್ನಡದ ಸಾಂಗ್ಲಿಯಾನ ಚಿತ್ರದ ಹಾಡೊಂದಕ್ಕೆ ಕೆಲಸದ ಸಮಯದಲ್ಲೇ ರೀಲ್ಸ್ ಮಾಡುತ್ತಾ ಕಚೇರಿಯ ಕೆಲಸಗಳನ್ನ ಮರೆತಿರುವುದಕ್ಕೆ ನೆಟ್ಟಿಗರು ಕಿಡಿಕಾರಿದ್ದಾರೆ. ಮಾದಪ್ಪನ ಬೆಟ್ಟಕ್ಕೆ ಬರುವ ಭಕ್ತಾದಿಗಳಿಗೆ ಧಾರ್ಮಿಕ ಮನೋಭಾವನೆ ಇದ್ದು ಕ್ಷೇತ್ರದ ಬಗ್ಗೆ ಅಪಾರ ಗೌರವ ಮತ್ತು ಭಕ್ತಿ ಇದೆ. ಧಾರ್ಮಿಕ ಕ್ಷೇತ್ರದ ಅಭಿವೃದ್ಧಿಯ ಕಡೆ ಗಮನ ಹರಿಸದೆ ಸಿನಿಮಾಗಳ ಡೈಲಾಗ್ಸ್ ಮತ್ತು ಹಾಡುಗಳಿಗೆ ರೀಲ್ಸ್ ಮಾಡುತ್ತಾ ಕಾಲಹರಣ ಮಾಡುವುದಲ್ಲದೆ ಕೋತಿ ತಾನ್ ಕೆಡೋದಲ್ಲದೆ ವನನೆಲ್ಲ ಕೆಡಿಸ್ತು ಅನ್ನೋ ಹಾಗೆ ಅಲ್ಲಿದ್ದ ಯುವ ಜನತೆಗೂ ತಪ್ಪು ಸಂದೇಶ ರವಾನೆ ಮಾಡಿರುವುದು ನಿಜಕ್ಕೂ ನಾಚಿಕೆಗೇಡಿನ ಸಂಗತಿ.
பெயிண்ட் போவாது. டேய், அது பெயிண்ட் இல்லடா, அந்த ஆளோட ஒரிஜினல் கலரு. தேய்ச்சி தேய்ச்சி தோலை உரிச்சிடாதீங்க.
டேய், நீ இன்னும் போகலையா? ஓ அப்பர் செண்டிலாம் கூட்டிட்டு உடனே வெளியே போடான்னு சொன்னல, ஏன்டா என்ன போல நீ?
நாங்க புறப்பட்டோம். இனிமே நீங்க இருக்க சொன்னா கூட இருக்க மாட்டோம்.
ಈ ಹಿಂದೆಯೂ ಸಹ ಸ್ವಚ್ಛತೆ ಕುರಿತು ಸುದ್ದಿಯಲ್ಲಿದ್ದ ಅಧಿಕಾರಿಗಳು ಗಣಪತಿ ಪ್ರತಿಷ್ಠಾಪನಾ ಪೂಜಾ ವೇಳೆ ನಾಂಗ್ನಾಚು ಪ್ರಕರಣದಲ್ಲೂ ಸಾಮಾಜಿಕ ಜಾಲತಾಣದಲ್ಲಿ ಭಾರೀ ಟೀಕೆಗೆ ಗುರಿಯಾಗಿದ್ರು. ಇದೀಗ ಮತ್ತೆ ಬುದ್ಧಿ ಕಲಿಯದ ನಾಲಾಯಕ್ ಸಿಬ್ಬಂದಿಗಳು ಕಚೇರಿಯಲ್ಲಿ ಕೆಲಸ ಮಾಡೋದು ಬಿಟ್ಟು ರೀಲ್ಸ್ ಮಾಡಿ ಎಂಜಾಯ್ ಮಾಡ್ತಿರೋದು ಭಕ್ತರನ್ನು ನಿದ್ದೆಗೆಡಿಸಿದೆ. ಇನ್ನು ಈ ಕುರಿತು ಪ್ರತಿಕ್ರಿಯಿಸಿರುವ ಮಹದೇಶ್ವರ ಬೆಟ್ಟದ ಅಭಿವೃದ್ಧಿ ಪ್ರಾಧಿಕಾರದ ಕಾರ್ಯದರ್ಶಿ ರಘು ಮಾತನಾಡಿ, ಅಭಿವೃದ್ಧಿ ಇಲಾಖೆಯ ಎಸ್ಡಿಎ ಮತ್ತು ಕ್ಲರ್ಕ್ ರೀಲ್ಸ್ ಮಾಡಿರುವ ಕುರಿತು ಬೆಳಗ್ಗೆ ಯಾರೋ ಮಾಹಿತಿ ನೀಡಿದ್ದಾರೆ. ಈ ಕುರಿತು ಕ್ರಮ ವಹಿಸುತ್ತೇನೆ, ಮತ್ತೆಂದು ಈಗಾಗದಂತೆ ಎಚ್ಚರ ವಹಿಸುತ್ತೇನೆ ಎಂದಿದ್ದಾರೆ.
ಇದು ನಂಬಿಕೆಯ ಪ್ರತಿಬಿಂಬ.